ಚಾಲನೆ ಕೊಡ್ತಕ್ಕಂಥವ್ರು, ತಿಳಿ ಹೇಳ್ತಕ್ಕಂಥವ್ರು, ಹಿಂಗಲ್ಲ ಹಿಂಗ್ ಹೋಗ್ಬೇಕು ಅಂತಕ್ಕಂಥವ್ರು, ಹೋರಾಟ ಮಾಡಿ ಅಂತಕ್ಕಂಥವ್ರು ಎಲ್ಲರೂ ನಮ್ಮಲ್ಲೇ ಇದ್ದಾರೆ ಸರ್. ಇಲ್ಲ ಅಂದ್ರೆ ಶಕ್ತಿ ಬರೋದಿಲ್ಲ. ಅಹಿಂದ ಇದು ನಿಲ್ಬೇಕು ಅಂದ್ರೆ, ಗಟ್ಟಿತನವನ್ನು ಕಾಪಾಡ್ಕೋಬೇಕಂದ್ರೆ, ನಾನು ಹೇಳಿದ ನಿಟ್ಟಿನಲ್ಲಿ ಹೋದ್ರೆ ಅಹಿಂದ ವರ್ಕ್ ಆಗುತ್ತೆ, ಇಲ್ಲ ಅಂದ್ರೆ ವರ್ಕ್ ಆಗೋದಿಲ್ಲ. ಮನೆಯಲ್ಲಿ ಬಂದೂಕಿದೆ, ಈಡ್ ಮಾಡೋದೇ ಗೊತ್ತಿಲ್ಲ ನನಗೆ. ಅದಕ್ಕೆ ಮದ್ದುಗುಂಡು ತುಂಬದೆ ಅದ್ರ ಮಾಹಿತಿ ಇಲ್ಲ ಅಂದ್ರೆ ಹಾರದ ಹೆಂಗಾರ್ತೈತಿ? ಈಗ aiming, holding, aiming, firing, aiming, holding, firing, ಆ ತರ ನಾವು ಇದ್ರೆ ಅದು ಫೈರ್ ಆಗ್ತದೆ.
Yes, yes, aiming.
ಇಲ್ಲೂ ಹಂಗೇನೆ, aiming, ಹೋಲ್ಡಿಂಗ್, ಫೈರಿಂಗ್.
Holding ಅಂದ್ರೆ ಫೈರಿಂಗ್ ಎಲ್ಲ, ಹೋಲ್ಡಿಂಗ್ ಎಲ್ಲ ಅಂದ್ರೆ ಫೈರಿಂಗ್.
ಬರೀ ಕಾಂತರಾಜ್ ವರದಿ ಮುಖ್ಯ ಅಲ್ಲ. ಕಾಂತರಾಜ್ ವರದಿಗೆ ಅಷ್ಟಕ್ಕೆ ನಾವೆಲ್ಲರೂ ಚರ್ಚೆ ಮಾಡ್ತಾ ಕುಂತು ಬಿಟ್ರೆ ನಮ್ಮ ಸಂಘಟನೆ ಏನು ಇಲ್ಲ ಅಂತ ಹೇಳಿ ಇನ್ನೂ ಅಂತ ಗುಂಡಿಗೆ ಕ್ರಿಯೇಟ್ ಆಗುತ್ತೆ, ವಾಯ್ಸ್ ಕ್ರಿಯೇಟ್ ಆಗುತ್ತೆ. ನಮ್ಮ ಮೊದಲೆಲ್ಲ ವಾಯ್ಸೇ ಇರಲಿಲ್ಲ. ವಾಯ್ಸ್ ಅನ್ನ ತಂದುಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮರು ಯಾರಾದ್ರೂ ಜೀವಂತವಾಗಿದ್ರು ಕೂಡ ಅವರಿಗೆ ಸಾರಿ ಮೊದಲೇ ಹೇಳ್ಬೇಕಾಯ್ತು. ಈ ಸಭೆಯಿಂದ ಆ ಜೀವಿಗಳ ಆತ್ಮಕ್ಕೆ ನಮ್ಮ ನಿಮ್ಮೆಲ್ಲರ ಪರವಾಗೂ ಒಂದು ಸಲ್ಯೂಟ್ ಅನ್ನ ಅರ್ಪಿಸಿ, ನಾವು ಇನ್ನು ಕಾಗೋಡು ಸತ್ಯಾಗ್ರಹ ಪುಸ್ತಕತೆ ಆಗ್ಲಿಲ್ಲ. ಇನ್ನೊಂದು ಕಾಗೋಡು ತಿಮ್ಮಪ್ಪನವರು ಹಕ್ಕುಪತ್ರ ಕೊಟ್ಟರು, ಗುಂಡಿಗೆ ಬೇಕು. ಸಿದ್ದರಾಮಯ್ಯನವರು ಇಲ್ದಿದ್ದೆಲ್ಲ ಎಲ್ಲದನ್ನು ತಂದ್ಕೊಂಡು ಹಾಕೊಂಡ್ರು. ಯಾಕೆ ಸಿದ್ದರಾಮಯ್ಯನವರು ಟೆನ್ಷನ್ ಆಗಿದ್ದಾರೆ? ಅವರಿಗಲ್ಲ, ನಮಗಾಗಿ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನಂತರು ದೊಡ್ಡ ಒಬ್ಬ ದಾರ್ಶನಿಕ, ಕಾಗೋಡು ತಿಮ್ಮಪ್ಪನವರು ದೊಡ್ಡ ಒಬ್ಬ ದಾರ್ಶನಿಕ. ಬಂಗಾರಪ್ಪನವ್ರು ಮಾತಾಡಕ್ಕೆ ಬರ್ತಿದ್ರಿ, ಬಟ್ಟೆನೆ ಸಸುತ್ತಾಗ ಹಾಕ್ತಿರ್ಲಿಲ್ಲ ನಾವು. ಬಂಗಾರಪ್ಪನವ್ರು ಒಂದ್ ರೀತಿಯ ನನಗೆ ಒಂದು ಸರಿ ಎಂಬತ್ತೇಳನೇ ಇಸ್ವಿಯಲ್ಲಿ ರಾಯಲ್ ಪರ್ವಿ ಸಿಂಧನೂರು ತಾಲೂಕು ಅಲ್ಲಿ ಒಬ್ರು ಕೇಳಿದ್ರು, ಬಂಗಾರಪ್ಪನ ಯಾಕೆ ಆಯ್ಕೆ ಮಾಡ್ತೀರಿ, ಅವನು ಅಸೆಂಬ್ಲಿಯಾಗ ಬರೀ ಸಿಕ್ಕಾಪಟ್ಟೆ ತರಲೆ ಅಂತ. ಸರ್ ನಾನು ಸ್ವಲ್ಪ ಫ್ರೀಯಾಗಿ ಹೇಳ ಸರ್, ಮಾತಾಡಲ್ಲ ಸರ್ ಅಂತ. ಅದರಲ್ಲಿ ಬಸವರಾಜೇಶ್ವರಿ ಇದ್ರು, ಜಾಲಪ್ಪನವ್ರು ಇದ್ರು, ವಿ ಎಲ್ ಗೌಡ್ರು ಇದ್ರು, ಆಮೇಲೆ ಇನ್ಯಾರಿದ್ರು, ಶ್ರೀರಾಮುಲು ಇದ್ರು.
ಆ ಥರದ ಪರಿಸ್ಥಿತಿ ಇದೆ. ಈ ಕಾಂತರಾಜ್ ವರದಿ ಬಗ್ಗೆ ಹೇಳೋದಾದ್ರೆ, ಅದು ಕಾಂತರಾಜ್ ಅಧ್ಯಕ್ಷರಾಗಿದ್ರು. ಯಾವುದಕ್ಕೆ? ಶಾಶ್ವತ ಹಿಂದುಳಿದ ವರ್ಗದ ಆಯೋಗ ಅಂತ ರಾಜ್ಯದಲ್ಲಿ ರಚನೆ ಆಯಿತು. ಆದ್ರೆ ಹಿಂದೆ ಯಡಿಯೂರಪ್ಪನವರು ಆಮೇಲೆ ಕುಮಾರಸ್ವಾಮಿ ಅವರೆಲ್ಲ ಆದಾಗ ಸಿ ಎಸ್ ದ್ವಾರಕನಾಥ್, ರವಿ ವರ್ಮ ಕುಮಾರ್ ಅವರು ಅಧ್ಯಕ್ಷರಾಗಿದ್ರು ಶಾಶ್ವತ ಹಿಂದುಳಿದ ವರ್ಗದ ಆಯೋಗಕ್ಕೆ. ಅವರಿಗೆ ಕ್ಲರ್ಕ್ ಅನ್ ಕಸ್ಕೊಂಡ್ರು, ಅವ್ರ ಡ್ರೈವರ್ ಕಸ್ಕೊಂಡ್ರು, ಅವ್ರ ಟೇಬಲ್ ತೆಗೆದ್ರು. ಯಾರ್ದು? ಶಾಶ್ವತ ಹಿಂದುಳಿದ ವರ್ಗದ ಆಯೋಗ ಅಂದ್ರೆ ನಮ್ಮೆಲ್ಲ ತೆಗೆದು ಒಗಾಸ್ದಂಗ್ ನಮ್ಮನ್ನ ಹಿಂದುಳಿದ ವರ್ಗದವ್ರನ್ನ ಅಹಿಂದದವ್ರನ್ನ ತೆಗೆದು ಒಗಾಸ್ದಂಗ್ ಮಾಡಿದ್ರು ಅವರು. ಆದ್ರೆ ನಮ್ ಜನರಿಗೆ ರಾಜ್ಯದಲ್ಲಿ ಯಾರಿಗೂ ಗೊತ್ತಾಗಿಲ್ಲ, ಲೀಡರಿಗೂ ಗೊತ್ತಾಗಿಲ್ಲ ಯಾರಿಗೂ. ಅವ್ರು ಬೇರೆ ಬೇರೆ ಕೆಲಸದಲ್ಲಿದ್ರು. ಹಿಂದುಳಿದವ್ರ ನಾಯಕರೆಲ್ಲ ತುಂಬಾ ಜನ ಇದ್ರು. ನಮ್ಮದ್ರಿಂದ ಅವರು ಇದ್ರ ಬಗ್ಗೆ ಏನು ಪ್ರತಿಕ್ರಿಯೆ ಕೊಟ್ಟಿಲ್ಲ.
ಕೊಡ್ಲಿಲ್ಲ. ಈಗ ಇದು ಶಾಶ್ವತ ಹಿಂದುಳಿದ ವರ್ಗದ ಆಯೋಗ ಅಂದ್ರೆ ಇದು ಸುಪ್ರೀಂ ಕೋರ್ಟೆ ಮೊನ್ನೆ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಇಂದಿರಾ ಸಹಾನಿ ವರ್ಸಸ್ ಭಾರತ ಒಕ್ಕೂಟ ಅಂತ ಮಂಡಲ್ ವರದಿ ವಿರುದ್ಧ ಒಂದು ಕೇಸ್ ಹಾಕಿದಾಗ ಆ ಕೇಸಿನ ತೀರ್ಪಿನಲ್ಲಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಮಾಡಬೇಕು ಅಂತ ದೇಶದಲ್ಲಿ ಹೇಳಿದೆ. ಸಂವಿಧಾನದಲ್ಲೂ ಡಾಕ್ಟರ್ ಅಂಬೇಡ್ಕರ್ ಹೇಳಿರೋದು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದವರಿಗೆ ಮೀಸಲಾತಿ ಕೊಡಬೇಕು ಅಂತ ಹೇಳಿದ್ದಾರೆ ಹೊರತು ಆರ್ಥಿಕವಾಗಿ ಹಿಂದುಳಿದವರಿಗೆ ಮೇಲ್ಜಾತಿಯವರಿಗೆ ಕೊಡಿ ಅಂತ ಎಲ್ಲೂ ಹೇಳಿಲ್ಲ. ಅದನ್ನ ಇಟ್ಕೊಂಡೆ ಆ ಸಂವಿಧಾನ ಮತ್ತೆ ಸುಪ್ರೀಂ ಕೋರ್ಟಿನ ತೀರ್ಪಿನ ಆಧಾರದ ಮೇಲೆ ರಾಜ್ಯದಲ್ಲಿ ಶಾಶ್ವತ ಹಿಂದುಳಿದ ವರ್ಗದ ಆಯೋಗ ಆಗಿರೋದು. ಯಾರಾದ್ರೂ ರಾಜ್ಯದಲ್ಲಿ ಹಿಂದುಳಿದ ವರ್ಗದ ಸಂಘಟನೆಯವರು ನಮ್ಮ ರಾಜ್ಯದಲ್ಲಿ ಶಾಶ್ವತ ಹಿಂದುಳಿದ ವರ್ಗದ ಆಯೋಗ ಮಾಡಿ ಅಂತ ಅರ್ಜಿ ಕೊಟ್ಟಿದ್ವಾ? ಕಾಂತರಾಜ್ ಅವರು ನೇಮಿಸಿ ಅಂತ ಕೊಟ್ವಾ? ಕಾಂತರಾಜ್ ಅವರು ವರದಿ ಕೊಡ್ಲಿ ಅಂತ ನಾವ್ ಹೇಳಿದ್ವಾ? ನೂರ ಅರವತ್ತೈದು ಕೋಟಿ ಖರ್ಚು ಮಾಡ್ರಿ ಅಂತ ನಾವ್ ಹೇಳಿದ್ರ? ಸರ್ಕಾರನೇ ಸಂವಿಧಾನ ಕೋರ್ಟಿನ ಆದೇಶದ ಮೇರೆಗೆ ಮಾಡಿರೋದು. ಅದು ಮಾಡೋದಕ್ಕೆ ಯಾರು ಬರ್ಬೇಕಾಯ್ತು? ಸಿದ್ದರಾಮಯ್ಯ ಅಂತ ಒಬ್ರು ವ್ಯಕ್ತಿ ಬಂದ್ರು. ಬಂದ್ಮೇಲೆ ಮಾಡಿ ಮುಗಿಯೋ ಹೊತ್ತಿಗೆ ಅವಾಗ್ಲೂ ಪಕ್ಷದೊಳಗಿರೋರೇ ವಿರೋಧ ಮಾಡಿರೋದು. ಈಗಲೂ ನಾನು ನೋಡಿದೆ, ಈಗ ಅದು ನಮ್ಮ ಕಾಂಗ್ರೆಸ್ ಅಧ್ಯಕ್ಷರು ಅವ್ರ ಜನಾಂಗದವರಿಗೆ ಇದರಿಂದ ಏನು ತೊಂದರೆ ಇಲ್ಲ. ಸಣ್ಣವನವರ ಅವ್ರ ಜನಾಂಗದಲ್ಲೂ ಬಡವರು ಎಷ್ಟು ಜನ ಇದ್ದಾರೆ, ಯಾರಿಗೆ ಸರ್ಕಾರದ ಸೌಲಭ್ಯ ಸಿಕ್ಕಿದೆ ಯಾರಿಗೆ ಸಿಕ್ಕಿಲ್ಲ ಅನ್ನೋದು ಗೊತ್ತಾಗಲ್ಲ ಅಂದ್ರೆ, ಅದ್ ಗೊತ್ತಾದ್ರೆ ಅವ್ರ ಜನಾಂಗದವ್ರಿಗೆ ಒಳ್ಳೇದಲ್ಲಂದ್ರೆ ಸಿಗದೆ ಇದ್ದವ್ರಿಗೆ ಕೊಡ್ಬೋದಲ್ಲ. ಒಕ್ಕಲಿಗರಿಗೂ ಅಷ್ಟೇ, ಬ್ರಾಹ್ಮಣರು ಮೂರ್ ಪರ್ಸೆಂಟ್ ಇರೋರು ಹತ್ತು ಪರ್ಸೆಂಟ್ ಮೋದಿ ಹತ್ರ ತಗೊಂಡು ಅವರು ನಮ್ಮ ಮಾತಾಡ್ಲಿಲ್ಲ. ಬ್ರಾಹ್ಮಣರಿಗೆ ಹತ್ತು ಪರ್ಸೆಂಟ್ ಕೊಟ್ಟಾಗ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ ಕೊಟ್ರೆ ಮಧ್ಯಾಹ್ನ ಐದು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗೆ ಕಾನೂನೇ ಆಗ್ಬಿಡುತ್ತೆ ದೇಶದಲ್ಲಿ. ಅದಕ್ಕೆ ಯಾವ ತೀರ್ಮಾನ ಮಾಡಕ್ಕಿಲ್ಲ. ಅದಕ್ಕೋಸ್ಕರ ನಾವು ಚಾಲೆಂಜ್ ಆಗಿ ಈ ಹೋರಾಟನ ಮಾಡ್ಬೇಕಾಗಿದೆ, ಚಾಲೆಂಜ್ ಆಗಿ ಮಾಡ್ಬೇಕಾಗಿದೆ. ಅದು ಎಲ್ಲಾ ವರ್ಗದವರಿಗೂ ಸಾಮಾಜಿಕ ನ್ಯಾಯ ಕೊಡಕ್ಕೋಸ್ಕರನೇ ಆ ವರದಿ ರೆಡಿ ಆಗಿರೋದು. ಈಗ ಆ ವರದಿನ ಎಷ್ಟು ಅವಮಾನ ಮಾಡಿದ್ರು ಅಂದ್ರೆ, ಕುಮಾರಸ್ವಾಮಿ ಅಂತ ಮುಖ್ಯಮಂತ್ರಿ ಆಗಿದ್ದಾಗ ಮುಖ್ಯ ಕಾರ್ಯದರ್ಶಿಗೆ ಹೇಳಿ ಕಾಂತರಾಜ್ ವರದಿನ ಕೈಲಿ ಮುಟ್ಬೇಡ್ರಿ, ಆಫೀಸಿಗೆ ತರಕ್ ಅದನ್ನ ತಗೋಬೇಡ್ರಿ, ಅದನ್ನ ಎಂಡೋರ್ಸ್ಮೆಂಟ್ ಕೊಡ್ಬೇಡ್ರಿ ತಗೊಂಡು ಅಂತ ಹೇಳಿ ಆಜ್ಞೆ ಮಾಡ್ತಾರೆ. ಅಂದ್ರೆ ಇವ್ರು ಯಾವ್ದೋ ಒಂದ್ ಜಾತಿಗೆ ಮುಖ್ಯಮಂತ್ರಿನ, ಇಡೀ ರಾಜ್ಯದ ಜನಕ್ಕೆ ಎಲ್ಲರಿಗೂ ಮುಖ್ಯಮಂತ್ರಿನ ಅವರು. ಯಡಿಯೂರಪ್ಪನವ್ರು ಶಿಕಾರಿಪುರದಲ್ಲಿ ಹೇಳ್ತಾರಂತೆ, ಸುಟ್ಟಾಕ್ತೀನಿ ನಾನು ಅಧಿಕಾರಕ್ಕೆ ಬಂದ್ರೆ ಅಂತ. ಹ್ಮ್ ಅವ್ರ ಕಾಲದಲ್ಲೂ ಆಗಿಲ್ಲ, ಅವ್ರ ಕಾಲದಲ್ಲೂ ಆಗಿಲ್ಲ. ವರದಿ ಕಳ್ತನ ಆಗಿದೆ ಅಂತ ಹೊರಡಿಸಿದ್ರು, ವರದಿ ಲೀಕೇಜ್ ಆಗಿದೆ ಅಂತ ಹೊರಡಿಸಿದ್ರು. ಯಾವ ವರದಿ ಇದು ನಮ್ ಹಿಂದುಳಿದವ್ರ ಕೈಲಿರೋದ, ಇದು ಸರ್ಕಾರದ ಕೈಲಿರೋದು. ವರದಿ ಯಾವನಾರು ಕದ್ದ ಏನಾರು ಲೀಕ್ ಆಯ್ತು ಅಂದ್ರೆ ಹಾಕ್ರಿ ಅವನ ಒಳಗೆ, ನಿಮ್ಗೆ ತಾಕತ್ತಿದ್ರೆ, ಮರ್ಯಾದೆ ಮಾನ ಇದ್ರೆ ಸರ್ಕಾರ ನಡೆಸೋ. ಅದನ್ನ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನ ಅವ್ರು ಮಾಡಿದ್ದಾರೆ. ಸಿದ್ದರಾಮಯ್ಯನವ್ರು ಮಾಡಿರೋ ವರದಿನೇ ಅವರು ಸ್ವೀಕರಿಸಿದ್ರು.
ಈಗ ಸಂಪುಟ ಸಭೆಯನ್ನು ಮಂಡನೆ ಮಾಡಿದ್ದಾರೆ. ಎರಡನೇ ತಾರೀಕು ಒಳಗೆ ಚರ್ಚೆ ಆಗಿ ಎರಡನೇ ತಾರೀಕು ಫೈನಲ್ ಮಾಡ್ತೀವಿ ಅಂದಿದ್ರು. ಈಗ ಒಂಬತ್ತನೇ ತಾರೀಕು ಅದು ಇಟ್ಕೊಂಡಿದ್ದಾರೆ.
ಇಟ್ಕೊಂಡಿದ್ದಾರೆ.
ಇನ್ನೊಂದು ಬಹಳ ತಲೆ ತಗ್ಸಂತ ಒಂದು ವಿಚಾರ ಕರ್ನಾಟಕದ ಜನರಿಗೆ ಅಂದ್ರೆ, ಅದರಲ್ಲೂ ಅಹಿಂದ ವರ್ಗದವರಿಗೆ ಅಂದ್ರೆ, ನಾ ಸಿದ್ದರಾಮಯ್ಯನವರು ಕರ್ನಾಟಕದಲ್ಲಿ ಮಾಡಿದ ವರದಿಯನ್ನ ನೋಡಿ ಬಿಹಾರದ ನಿತೀಶ್ ಕುಮಾರ್ ಅವರು ಜಾರಿ ತಂದ್ಬಿಟ್ರು.
ಜಾರಿಯಲ್ಲಿ ತಂದ್ರು, ನಿಜ.
ಆ ತೆಲಂಗಾಣದವರು ಹೊಸ ಸರ್ಕಾರ ಬಂದು ಅವರು ನಲವತ್ತೆರಡು ಪರ್ಸೆಂಟ್ ಹಿಂದುಳಿದವರಿಗೆ ಮೂವತ್ತೆರಡು ಇರೋದು ನಲವತ್ತೆರಡು ಮಾಡಿದ್ರು, ಹತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ರು. ಆದ್ರೆ ನಮ್ಮಲ್ಲಿ ಅದನ್ನ ಇವತ್ತು ಜಾರಿ ತರೋದಕ್ಕೆ ತೀರ್ಮಾನ ಆಗಿಲ್ಲ. ಜಾತಿ ಗಣತಿ ಯಾಕೆ ಮಾಡಿದ್ರು ಅಂದ್ರೆ, ಜಾತಿ ಗಣತಿ ಯಾರು ಮಾಡಕ್ ಕೇಳ್ತಾರೆ ಅವರು ನಗರ ನಕ್ಸಲೀಯರು ಅಂದ್ರು ಮೋದಿ ಸಾಹೇಬರು.
ನಿಜ.
ನಗರ ನಕ್ಸಲೀಯರು ಅಂದ್ರೆ ಕಾನೂನು ಸುವ್ಯವಸ್ಥೆ ಯಾರು ನಮ್ದೇ, ಸಂವಿಧಾನ ನಮ್ದೇ, ಗುಂಡಿಟ್ಟು ಹೊಡೆಯೋರು. ಅಂದ್ರೆ ಯಾರಿಗೆ ಗುಂಡಿಟ್ಟು ಹೊಡೆಯೋರು, ಯಾರು ಜನಕ್ಕೆ ಅನ್ಯಾಯ ಮಾಡ್ತಾರೆ, ಕಾನೂನು ಗೀನೂನು ಕೋರ್ಟು ಶಾಸಕಾಂಗ ಕಾರ್ಯಾಂಗ ಎಲ್ಲ ದುಡ್ಡಿದ್ದವ್ರ ಪರ, ಶ್ರೀಮಂತರ ಪರ, ದೊಡ್ಡವ್ರ ಪರ, ಅವ್ರನ್ನ ಹೊಡೆದಾಕ್ಬೇಕು ಅಂತ ನಕ್ಸಲೀಯರು ಹೇಳ್ತಾರೆ. ಅದೇ ತರದ ನಕ್ಸಲೀಯರು ಇದನ್ನ ಅಂತ ಹೇಳಿ ಜಾತಿ ಗಣತಿ ಕೇಳೋರು ಅಂತ ಮೋದಿ ಅವರು ಹೇಳಿದ್ರು. ಜೊತೆಗೆ ಹಿಂದೂ ಸಮಾಜ ಛಿದ್ರ ಆಗೋಗ್ಬಿಡುತ್ತೆ ಜಾತಿ ಗಣತಿ ಮಾಡ್ಬಿಟ್ರೆ, ಮುಂದುವರೆದವ್ರು ಜಾಸ್ತಿ ತಗೊಂಡಿದ್ದಾರೆ ಸವಲತ್ತು ಅಂತ ಗೊತ್ತಾದ್ರೆ ಎಸ್ ಸಿ ಎಸ್ ಟಿ ಅವರಿಗೆ ಏನು ಸೌಲಭ್ಯ ಸಿಕ್ಕಿಲ್ಲ ಅಂದ್ರೆ ಅನ್ಯಾಯ ಆಗುತ್ತೆ, ಅಲ್ಪಸಂಖ್ಯಾತರಿಗೆ ಏನು ಸಿಕ್ಕಿಲ್ಲ ಅಂತ ಗೊತ್ತಾಗ್ಬಿಟ್ರೆ ಅವ್ರ ಮುಖವಾಡ ಎಲ್ಲ ಬಯಲಾಗುತ್ತೆ ಅಂತ ಹೇಳಿ ಮಾತಾಡಿದ್ರು. ಯಾಕೆ ತಂದ್ರು ಅಂದ್ರೆ, ಮೊನ್ನೆ ದಾಳಿ ಆಯ್ತಲ್ಲ, ದಾಳಿ ಸರ್ವಪಕ್ಷ ಸಭೆ ಕರೆದಿದ್ರು. ಇವ್ರು ಸರ್ವಪಕ್ಷ ಸಭೆಗೆ ಮೋದಿ ಅವರು ಅಬ್ಸೆಂಟ್ ಆಗಿ ಬಿಹಾರಕ್ಕೆ ಹೋದ್ರು. ಬಿಹಾರದಲ್ಲಿ ನಿತೀಶ್ ಕುಮಾರ್ ಕಳೆದ ಚುನಾವಣೆಗೆ ನಡೆದಾಗ ಅಲ್ಲಿ ಆರ್ ಎಸ್ ಎಸ್ ನವರು ಮೀಸಲಾತಿ ತೆಗಿಬೇಕು ಅಂತ ಹೇಳಿಕೆ ಕೊಟ್ಬಿಟ್ರು. ಭಾಗವತ ಯಾರೋ ಇದ್ರು. ಅವನು ನಿತೀಶ್ ಕುಮಾರ್ ಏನ್ ಹೇಳಿದ್ರು, ನಾ ಎಪ್ಪತ್ ಪರ್ಸೆಂಟ್ ಹಿಂದುಳಿದವರಿಗೆ ಸೀಟ್ ಕೊಡ್ತೀನಿ ಅಂತ ಘೋಷಣೆ ಮಾಡ್ಬಿಟ್ಟ. ಎಪ್ಪತ್ ಪರ್ಸೆಂಟ್ ಎಂ ಎಲ್ ಎಗಳಿಗೆ ಸೀಟು ಕೊಟ್ಬಿಟ್ಟ. ಹೈ ಲೀಡರ್ ಗೆದ್ಬಿಟ್ರು, ಫುಲ್ ಮೆಜಾರಿಟಿ ಬಿಹಾರದಲ್ಲಿ ಬಂತು. ಅವನೇನು ವಚನ ಕೊಟ್ಟಿಯಾನಂದ್ರೆ, ನೀನು ಹಿಂದುಳಿದ ಜಾತಿಯವನು, ಏನಾದ್ರು ನಿಮ್ಮನ್ನೆಲ್ಲ ಈಗಾಗ್ಲೇ ಆರ್ ಎಸ್ ಎಸ್ ನವರು ದುರಹಂಕಾರಿ, ನೀನು ಅದಕ್ಷ ಅನ್ನೋ ರೀತಿಯಲ್ಲೆಲ್ಲ ಮಾತಾಡ್ತಾರೆ, ಇದೊಂದು ಮಾಡಿ ಅಂದಿದ್ಕೆ ಅವ್ರು ಜಾತಿ ಗಣತಿ ಮಾಡಿ ದೊಡ್ಡ ಸಾಹಸ ಮಾಡಿದೀವಿ ಅಂತ ಜಾತಿ ಗಣತಿ ಇದ್ದಾರೆ. ಇಲ್ಲದೇ ಇರೋ ಮಾತಲ್ಲೆಲ್ಲ ಜಾತಿ ಗಣತಿ ವಿರುದ್ಧ ಮಾತಾಡಿ ಇವತ್ತು ಜಾತಿ ಗಣತಿ ತಂದ್ಯಾರೆ. ಅದಕ್ಕೆ ಜಾತಿ ಗಣತಿ ಮಾಡಿದ್ರೆ ಮಾತ್ರ ಸಾಮಾಜಿಕ ನ್ಯಾಯ ಸಿಗಲ್ಲ. ಆ ಜಾತಿ ಒಳಗೆ ಯಾರು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ ಅನ್ನೋದು ಅಳತೆ ಆಗ್ಬೇಕಲ್ಲಿ. ಎಷ್ಟು ಜನ ವಿದ್ಯಾಭ್ಯಾಸ ಮಾಡಿದ್ದಾರೆ, ಸರ್ಕಾರಿ ಸೌಲಭ್ಯ ಎಷ್ಟು ಸಿಕ್ಕಿದೆ, ಸರ್ಕಾರಿ ಉದ್ಯೋಗಗಳು ಎಷ್ಟು ಸಿಕ್ಕಿದೆ, ಪಂಚಾಯತಿ ಮುನ್ಸಿಪಾಲಿಟಿ ತಾಲೂಕ್ ಪಂಚಾಯತಿಲಿ ಎಷ್ಟು ಜನ ಬಂದಿದ್ದಾರೆ, ಇವೆಲ್ಲ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆನೂ ಸೇರಿಸಿ ಕೇಂದ್ರ ಸರ್ಕಾರ ಮಾಡಿದ್ರೆ ಈ ದೇಶದಲ್ಲಿ ಸಾಮಾಜಿಕ ನ್ಯಾಯ ಕೊಡಕ್ಕೆ ಕರೆಕ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾವು ಬಲವಾದ ಹೋರಾಟ ಮಾಡಬೇಕು.
ಈಗ ಹೇಳಿದ್ರು ಕಾಸಿಂ ಅವ್ರಿಗೆ ಬಾಯೇ ಇಲ್ಲ ನಮ್ಮ ಹಿಂದುಳಿದವರಿಗೆ. ಈ ಬಹಳ ದೊಡ್ಡ ಜಾತಿಯವರು ಅಂತಾರಲ್ಲ, ಎಲೆಕ್ಷನ್ಗೆ ನಿಂತಾರಲ್ಲ, ಇವರಿಗೆ ಸಣ್ಣ ಜಾತಿಯವ್ರು ಓಟ್ ಬೇಡ, ಮುಸ್ಲಿಮರು ಓಟ್ ಬೇಡ ಇವರಿಗೆ, ಹಾ ಎಸ್ ಸಿ ಎಸ್ ಟಿ ಅವರು ಓಟ್ ಬೇಡ, ಸವಿತಾ ಸಮಾಜದವ್ರು ಬೇಡ, ಕುರುಬರ್ದ್ ಬೇಡ, ಈಡಿಗರ್ದ್ ಬೇಡ, ಆ ಉಪ್ಪಾರ್ದ್ ಬೇಡ, ಗಂಗಾಮತದವ್ರದ್ ಬೇಡ, ಸಮಗಾರ್ದ್ ಬೇಡ, ಯಾದವ್ರದ್ ಬೇಡ, ಮರಾಠಿ ರಜಪೂತ್ರದ್ ಬೇಡ, ಯಾರ್ದು ಬೇಡ. ಇವರೇ ಒಂದಿಷ್ಟು ಜನ ಇದ್ದಾರೆ, ಇವ್ರ ಅಪ್ಪನ ಮನೆ ಆಸ್ತಿ ಮುಖ್ಯಮಂತ್ರಿಗಿರಿ, ಯಾರು ಹಿಂದುಳಿದವ್ರು ಕೂರ್ಬಾರ್ದು. ಅದೇನೋ ಅದೃಷ್ಟವಶಾತ್ ಧರ್ಮ್ ಸಿಂಗು, ಬಂಗಾರಪ್ಪ, ಮೊಯ್ಲಿ, ಸಿದ್ದರಾಮಯ್ಯ ಆದ್ರು, ಏನೋ ಒಂದು ನಡೆದಾದ್ರು.
ನಾಲ್ಕು ಜನ ಆದ್ರು.
ಇಲ್ಲಿದ್ರೆ ಇವ್ರದೇ ಆಸ್ತಿ ಅದು, ಇವ್ರ ಆಸ್ತಿ ಹೆಂಗಾಗುತ್ತೆ? ಅದಕ್ಕೋಸ್ಕರ ಪ್ರಬಲವಾದ ಹೋರಾಟವನ್ನ ನಾವು ಮಾಡಬೇಕು. ಆಮೇಲೆ ಸಿದ್ದರಾಮಯ್ಯನವರು ವ್ಯವಸ್ಥೆಯ ಪ್ರತಿನಿಧಿ, ಅವರಿಗೂ ಸಹ ನಾವು ಬಲವಾದ ಒತ್ತಾಯ ತರಬೇಕು. ರಾಜ್ಯದಲ್ಲಿ ಒತ್ತಾಯ ತಂದಿಲ್ಲ. ಅವರೇ ಚಿತ್ರದುರ್ಗದಲ್ಲಿ ಸಿಎಂ ಆದ್ಮೇಲೆ ಎರಡ್ ಮೂರ್ ಲಕ್ಷ ಜನ ಸೇರಿಸಿ ಆ ರಾಮಚಂದ್ರಪ್ಪನವ್ರ ಹತ್ರ ಸಮ್ಮೇಳನಕ್ಕೆ ಸಹಾಯ ಮಾಡಿದ್ರೆ ವಿನ ನಮ್ ಜನ ಒಟ್ಟಾಗಿ ಕೇಳಂತ ಇದಿಲ್ಲ. ಅದ್ಯಾಕಾಗಿದೆ ಅಂದ್ರೆ ಈ ದಲಿತ ಸಂಘ, ರೈತ ಸಂಘ, ಅಹಿಂದ ಸಂಘಟನೆಗಳು ಅದೇ ತರ ಛಿದ್ರ ಆಗಿ ಹೋಗ್ಬಿಟ್ಯಾವ, ಛಿದ್ರ ಹೋಗ್ಬಿಟ್ಯಾವ. ಆಮೇಲೆ ಈ ಪಕ್ಷ ರಾಜಕೀಯ ಈಗ ಕೆಲವು ಜಾತಿಗಳಿದ್ದಾರೆ, ಅದಕ್ಕೋಸ್ಕರ ನಾವು ಒಟ್ಟಾಗಿ ಗಟ್ಟಿಯಾಗಿ ಮಾತಾಡೋದು ಕಲಿಬೇಕು, ಮಾತಾಡ್ಬೇಕು ನಿರ್ದಾಕ್ಷಿಣ್ಯವಾಗಿ. ಏನಾಗಬೇಕಾಗಿದೆ, ಪಕ್ಷ ಮತ್ತೆ ರಾಜಕೀಯಕ್ಕಿಂತ ನಮ್ಮ ಸಮಾಜ, ನಮ್ಮ ಹಿಂದುಳಿದ ವರ್ಗನೂ ಇಂಪಾರ್ಟೆಂಟ್. ನಾವು ಹಂಗೆ ಹೇಳ್ಬೇಕಾಗ್ತದೆ. ಯಾಕೆ ಶೇಷಾದ್ರಿ ಅವ್ರು ನಾವ್ ಹೇಳ್ಬಾರ್ದು? ಈಗ ಅವರು ಅವ್ರ ಪಕ್ಷದಲ್ಲಿ ನಿಂತ್ಕೊಂಡು ನಮ್ಮ ಜಾತಿನೇ ಮುಖ್ಯ ಅನ್ನೋದರೆ ನಾವು ನಮ್ಮ ಸಮಾಜ ಅಹಿಂದ ವರ್ಗ ಮುಖ್ಯ ಅನ್ನೋದು ಧ್ವನಿ ಬರ್ಬೇಕು ನಮ್ಮಲ್ಲಿ. ಅದಕ್ಕೋಸ್ಕರ ಗಟ್ಟಿಯಾಗಿ ನಾವು ಹೋರಾಟ ಮಾಡೋಣ, ಸ್ವಲ್ಪ ರ್ಯಾಶ್ ಆಗಿ ಆಕ್ರಮಣಕಾರಿಯಾಗೇ ಮಾಡ್ಬೇಕು.
ಒಳ್ಳೆ
ಈಗ ಮೊನ್ನೆ ಯಾರೋ ಒಬ್ರು ವಕ್ಫ್ ಬೋರ್ಡಿನ ಪ್ರತಿಭಟನೆ ಆದಾಗ ಒಬ್ರು ಹಾಕ್ಯಾರೆ, ಅಹಿಂದದವ್ರು ಯಾಕೆ ಜೊತೆಗೆ ಬರಲ್ಲ, ಯಾಕೆ ಪ್ರತಿಭಟನೆ ಮಾಡಲ್ಲ? ಸುಪ್ರೀಂ ಕೋರ್ಟ್ ಜಡ್ಜ್ ಕೇಳಿದ್ದಾರೆ, ನೀವು ವಕ್ಫ್ ಬೋರ್ಡ್ ವಿಚಾರದಲ್ಲಿ ಚರ್ಚೆಗೆ ಬಂದಾಗ ನೀವು ವಕ್ಫ್ ಬೋರ್ಡಿನಲ್ಲಿ ಹಿಂದೂಗಳನ್ನು ಹಾಕಕ್ ಕೊಟ್ಟಿದ್ದಾರಲ್ಲ, ನೀವು ಹಿಂದೂ ದೇವಸ್ಥಾನದಲ್ಲಿ ಮುಸ್ಲಿಮರನ್ನು ಸೇರಿಸ್ತೀರಾ ಅಂತ ಜಡ್ಜ್ ಕೇಳ್ದ.
ಕೇಳಿ.
ಕೇಳಿದ್ರು.
ಹಾ ಹಾ ಕೇಳಿದಾರೆ ಅವ್ರು, ಸರಿಯಾಗಿ ಕೇಳಿದಾರೆ.
ಹ್ಮ್ ಹೇಳು.
ಯಾಕೆ ಅಂದ್ರೆ ನಮ್ಮಲ್ಲಿ ನೀವು ಹೇಳಿದ್ರಿ ಒಂದ್ ಮಾತು ಆರಂಭದಲ್ಲಿ, ನಮ್ಮ ಹಿಂದುಳಿದ ವರ್ಗ ಮತ್ತೆ ಪರಿಶಿಷ್ಟ ಜಾತಿಯವರಿಗೆ ಮೈನಾರಿಟಿ ಸೇರಿದ್ರೆ ಮಾತ್ರ ಬಲ ಬರ್ತದೆ. ಅಹಿಂದ ಅಂದ್ರೆ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು. ಈ ಸಿ ಎಂ ಇಬ್ರಾಹಿಂ ಎಲ್ಲ ತಿಮ್ಮಪ್ಪನವ್ರ ಹತ್ರ ಒಂದಿನ ತಮಾಷೆ ಮಾಡ್ತಿದ್ರು, ನಮ್ಮ ಮುಸ್ಲಿಮ್ಸ್ ಕೇಳೋದು ಒಂದ್ ಕಬರ್ಸ್ಥಾನ, ಒಂದ್ ಮಸೀದಿ, ಅದ್ ಬಿಟ್ರೆ ಏನು ಕೇಳಲ್ಲ, ಯಾವ ಹಕ್ಕು ಕೇಳಲ್ಲ, ಯಾವ ವ್ಯವಸ್ಥೆನೂ ಕೇಳಲ್ಲ, ಯಾವ ಸೌಲಭ್ಯ ಕೇಳಲ್ಲ.
ನಿಜನೋ ನಿಜನೋ ಅದಕ್ಕೆ ಸೀಮಿತ ಆಗಿದ್ದಾರೆ.
ಅದು ಹಳೆ ಕಾಲದ ವಾದ ಆಯ್ತು. ಇವತ್ತು ಸಾಚಾರ್ ವರದಿ, ಮನಮೋಹನ್ ಸಿಂಗ್ ಇದ್ದಾಗ ರಾಜೇಂದ್ರ ಸಾಚಾರ್ ಅಂತ ನೇಮಿಸಿದ್ರು. ಮುಸ್ಲಿಮರು ಈ ದೇಶದಲ್ಲಿ ಹೆಂಗ್ ಬದುಕಿದ್ದಾರೆ ಅಂತ ಮೊನ್ನೆ ಯಾವನೋ ಹಾಕ್ಯಾನೆ, ಸಾಚಾರ್ ವರದಿ ಅಂದ್ರೆ ಇಡೀ ದೇಶನ ಮುಸ್ಲಿಮರಿಗೆ ಮಾರೋದು ಅಂತ ಹಾಕ್ಯಾನೊಬ್ಬ.
ಈಗ ಮುಸ್ಲಿಮರು ಹಿಂದುಳಿದರಿಗೆ ಏನಾದ್ರು ಅನ್ಯಾಯ ಮಾಡಿದಾರ ನಮ್ಮ ದೇಶದಲ್ಲಿ? ಎಸ್ ಸಿ ಎಸ್ ಟಿಗಳಿಗೆ ಅನ್ಯಾಯ ಮಾಡಿದಾರ?
ಸಾಧ್ಯನೇ
ಅಥವಾ ಬ್ರಾಹ್ಮಣರಿಗೆ ಲಿಂಗಾಯತರಿಗೆ ಏನ್ ಅನ್ಯಾಯ ಮಾಡಿದ್ರು? ಏನ್ ಅನ್ಯಾಯ ಮಾಡ್ಯಾರ್ರಿ? ಆ ಸಾಚಾರ ವರದಿಲಿ ಏನ್ ಹೇಳಿದ್ದಾರೆ? ಅವನು ಇಡೀ ದೇಶದ ಅಧ್ಯಯನ ಮಾಡಿ Muslims education S C S ಟಿಗಿಂತ ಕಡಿಮೆ ಇದ್ದಾರೆ,
ಕಡಿಮೆ ಇದ್ದಾರೆ. ಎಸ್, ಸತ್ಯಾಂಶ.
ಸರ್ಕಾರಿ ಉದ್ಯೋಗ ಇಲ್ಲೇ ಇಲ್ಲ, polytechnic, engineering college, medical college ಹೋಗ್ಲೇ ಇಲ್ಲ ಡಿಪ್ಲೊಮಾಗಳಿಗೆ. ಆ ಆಮೇಲೆ ಸ್ವಂತ ಮನೆಗಳಿಲ್ಲ, ಸ್ಲಮ್ಗಳಲ್ಲಿದ್ದಾರೆ. ಅದಕ್ಕೆ ತಕ್ಕಂತೆ ತಪ್ಪು ತಿಳಿಬೇಡ್ರಿ, ತಮಾಷೆಗೂ ಹೇಳ್ತೀನಿ, ಗಂಭೀರವಾದ ವಿಚಾರನೂ ಹೌದು. ಮಾತಾಡಕ್ಕೆ ಹೆದರಿಕೆ ನಮ್ಮಲ್ಲಿ ಕೆಲವರಿಗೆ. ಎಲ್ಲಿ ಯಾರು ವಿರೋಧ, ಯಾಕೆ ವಿರೋಧ ಮಾಡ್ತಾರೆ? ಸ್ವಾತಂತ್ರ್ಯ ಹೋರಾಟಕ್ಕೂ ಹೋರಾಟ ಮಾಡಿಲ್ವಾ? ಈ ದೇಶದ ಅಭಿವೃದ್ಧಿ ಪಾಲಿಲ್ವಾ? ಈ ದೇಶಕ್ಕೆ ಅವ್ರು ಟ್ಯಾಕ್ಸ್ ಕೊಟ್ಟಿಲ್ವಾ? ಈಗ ಮೊನ್ನೆ ದಾಳಿ ಆದಾಗ ಮುಸ್ಲಿಂ ಆಟೋದವನ್ ಸತ್ನಲ್ರಿ ಉಳ್ಸಕ್ ಹೋಗಿ. ಉಮರ್ ಅಬ್ದುಲ್ಲಾ ಒಬ್ಬ ಸಿ ಎಂ ಆಗಿ ಜಾತಿ ಪ್ರಶ್ನೆ ಅಲ್ಲ, ಏನ್ ಹೇಳ್ದ ಅವನು? ನಾನು ಹೊಣೆ ಹೊತ್ಕೊಳ್ತೀನಿ, ನಾನು ತಲೆ ಬಾಗಿಸ್ತೀನಿ, ಅನ್ಯಾಯ ಮಾಡದೇ ಇದ್ದವ್ರಿಗೆ ಹೊಡೆದಿದ್ದಾರೆ ಅಂತ. ಇಲ್ಲಿ ಒಳಗಡೆನೂ ಹಿಂಸೆ ಮಾಡೋದು, ಹೊರಗಡೆ ದೊಡ್ಡ ಮಾತಾಡೋದು ನಾನೇ ಲೀಡರ್ ಅಂತ. ಒಳಗಡೆ ಇರೋರ್ನೇ ಕಾಪಾಡಕ್ ಆಗ್ತಿದ್ರು ಅಯೋಗ್ಯ ಬಡ್ಡಿ ಮಕ್ಕಳು, ದೇಶದಲ್ಲಿ ಆಡಳಿತ ಮಾಡಕ್ ನಾಲಾಯಕ್ ಬಡ್ಡಿ ಮಕ್ಕಳು. ಅದಕ್ಕೋಸ್ಕರ ನಾವು ಕಾಂತರಾಜ್ ವರದಿ ಬಗ್ಗೆ ಹೆಂಗೆ ಗಟ್ಟಿಯಾಗಿ ಮಾತಾಡ್ತೀವಿ, ಸಾಚಾರ್ ವರದಿನೂ ಜಾರಿ ಆಗ್ಲಿ ಅಂತ ನಾವು ಹೋರಾಟ ಮಾಡ್ಬೇಕ್ರಿ. ಮುಸ್ಲಿಮರು ಅದು ದೊಡ್ಡ ನೇತೃತ್ವ ವಹಿಸ್ಬೇಕು.
ಎಸ್,
ಬರೀ ಶೇಂಗಾ ಮಾರೋದು, ಹಣ್ಣು ಮಾರೋದು, ಸೈಕಲ್ ರಿಪೇರಿ ಮಾಡೋದು, ಬಸ್ ಸ್ಟ್ಯಾಂಡ್ ಅಲ್ಲಿ ಲಿಂಬೆ ಹಣ್ಣು ಮಾರೋದು, ಅಲಾವೆಲ್ಲ ಸಣ್ಣ ಉದ್ಯೋಗ ಅಲ್ಲ, ದೊಡ್ಡ ಉದ್ಯೋಗನೇ.
ಆಟೋ ಓಡಿಸ.
ಅವ್ರೇನ್ ತೀರ್ಮಾನ ಮಾಡ್ಬಿಟ್ಟಿದ್ದಾರೆ, ಇವರೆಲ್ಲ ಬೈಯೋದು, ಇಡೀ ಸಮಾಜ ನಮ್ಮನ್ನು ತಿರಸ್ಕರಿಸ್ತಿದೆ ಅಂತ ಮನ್ಸಿಗೆ ಅನ್ಕೊಂಡು ನಮ್ಗೆ ಇವ್ರದ್ದು ಯಾವ ಸವಲತ್ತು ಬೇಡ, ಸುಮ್ಮನೆ ಬಿಟ್ರೆ ಸಾಕು ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ ಮುಸ್ಲಿಂ. ಅದಕ್ಕೋಸ್ಕರ ಅದಕ್ಕೋಸ್ಕರ ನಾವು ಅಹಿಂದ ಅಲ್ಪಸಂಖ್ಯಾತ ಕ್ರಿಶ್ಚಿಯನ್ರು ಬರ್ತಾರೆ. ಮೊನ್ನೆ ನಿನ್ನೆ ಒಂದು ಆರ್ಟಿಕಲ್ ನೋಡಿದೆ, ಕ್ರಿಶ್ಚಿಯನ್ರಿಗೆ ಏನು ಸಾಮಾಜಿಕ ನ್ಯಾಯ ಕೊಟ್ಟಿಲ್ಲ, ಅವರಿಗೆ ಉದ್ಯೋಗನೂ ಇಲ್ಲ, ಅವರಿಗೆ ಯಾವುದೇ ಅವಕಾಶಗಳಿಲ್ಲ. ಅದಕ್ಕೋಸ್ಕರ ಗಟ್ಟಿಯಾಗಿ ಹೋರಾಟ ಮಾಡಬೇಕಾದಂತ ಅವಶ್ಯಕತೆ ಈಗಿದೆ. ಸಿದ್ದರಾಮಯ್ಯನವರು ಈಗಾಗಲೇ ಜಿಗುಪ್ಸೆಗೊಂಡ್ಬಿಟ್ಟಿದ್ದಾರೆ. ಮೊನ್ನೆ ಶೇಷಾದ್ರಿ ಹೇಳ್ತಿದ್ರು, ಬೆಳಗಾವಿಗೆ ಹೋಗೋತಿ ಭಾರಿ ಟೆನ್ಷನ್ ಅಲ್ಲಿ ಇದ್ರು ಅಂತ. ಅವ್ರಿಗೆ ಏನಾಗ್ಬಿಟ್ಟಿದೆ ಅಲ್ಲಿ ಒಂಥರ ಹೊಸ ರೀತಿ ರಾಜಕೀಯ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ಕು ನಾನ್ ಜಿಲ್ಲಾಧ್ಯಕ್ಷ ಆಗಿದ್ದೆ. ಕಾಂತರಾಜ್ ವರದಿ ಪೂರ್ತಿ ರೆಡಿ ಆಗಿತ್ತು ಅವಾಗ. ಅವ್ರ ಮಾತು, ಅವ್ರ ಕತೆ, ಅವ್ರ ಅಧಿಕಾರ ಚಲಾಯಿಸೋ ರೀತಿ ಒಂದಿತ್ತು. ಈಗ ಒಂಥರ ಆಗ್ಬಿಟ್ಟಿದ್ದಾರೆ. ಈಗಿಲ್ಲ ಏನು ಅವ್ರ ಕೈಲಿ ಅಧಿಕಾರ ಇಲ್ಲದೆ ಇದ್ದಂಗೆ ಒಂದ್ ರೀತಿ ಮಾಡ್ತಕ್ಕಂತ ಚಟುವಟಿಕೆಗಳು ನಡೆದಿದೆ. ಹೇಗಾರು ಮಾಡೋರನ್ನ ಜೈಲಿಗೆ ಹಾಕ್ಬೇಕು ಅಂತಾನು ಕೆಲವರು ಹೊರಟಿದ್ದಾರೆ, ಹೇಗಾದ್ರೂ ಮಾಡಿ. ಅದಕ್ಕೋಸ್ಕರ ಹಿಂದುಳಿದವರು ಕುರ್ಚಿಲಿ ಕೂರದೇ ಅಪರಾಧ, ಎಸ್ ಸಿ ಎಸ್ ಟಿ ಅವ್ರು ಕೂರದೇ ಅಪರಾಧ, ಅಲ್ಪಸಂಖ್ಯಾತರು ಒಳ್ಳೇದಾಗಬಾರ್ದು. ಈ ಮನೋಭಾವ ಇವತ್ತಿನ ಸಾಮಾಜಿಕ ವ್ಯವಸ್ಥೆಯಲ್ಲಿ ಬಂದಿರೋದ್ರಿಂದ ಪ್ರಬಲವಾಗಿ ಹೋರಾಟ ಮಾಡಬೇಕು. ಸನಾವುಲ್ಲಾ ಅವರು ಒಂದ್ಸರಿ ಹೇಳಿದೆ, ಅವರು ಪಾಪ ಇದೆಲ್ಲ ನೋಡಿ ಆ ಸಾಚಾರ್ ಬೇಡ ಮಾರ್ರ, ಸದ್ಯ ಹೇಳಕ್ ಹೋಗ್ಬೇಡ್ರಿ, ಆ ಕಾಂತರಾಜ್ ಒಂದು ವರದಿ ಹೇಳ್ರಿ ಸಾಕು ಅಂದ್ರು. ಅವರಿಗೆ ಬೇಜಾರಾಗ್ಬಿಟ್ಟಿದೆ, ನಮ್ಗೇನು ಬೇಡಪ್ಪ ಹಕ್ಕು ಈ ದೇಶದಾಗೆ ಅನ್ನಂಗ ಆಗ್ಬಿಟ್ಟಿದೆ. ಅದಕ್ಕೆ ಆ ಥರ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ದೇಶದಲ್ಲಿ ಹಿಂದೂಗಳಿಗೆ ಎಷ್ಟು ಹಕ್ಕಿದೆಯೋ ಮುಸ್ಲಿಮರಿಗೂ ಇದೆ, ಕ್ರಿಶ್ಚಿಯನ್ರಿಗೂ ಇದೆ, ಜೈನರಿಗೂ ಇದೆ, ಬೌದ್ಧರಿಗೂ ಇದೆ, ಎಸ್ ಸಿ ಎಸ್ ಟಿ ಅವರಿಗಿದೆ, ಎಲ್ಲರಿಗೂ ಇದೆ. ಇಲ್ಲಿ ಈ ದೇಶ ಯಾರ ಆಸ್ತಿ ಅಲ್ಲ, ಇದು ಇವ್ರ ಅಪ್ಪನ ಮನೆ ಆಸ್ತಿ ಅಲ್ಲ. ಅದನ್ನ ಗಟ್ಟಿಯಾಗಿ ಹೇಳ್ತಕ್ಕಂತ ಒಂದು ಕೆಲಸವನ್ನ ಅಹಿಂದ ಇವತ್ತು ಮಾಡ್ಬೇಕು. ಯಾಕಂದ್ರೆ ಅಹಿಂದ ಅಂದ್ರೆ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು. ದಲಿತರು ಅಂಬೇಡ್ಕರ್ ಇಂದ ಇವತ್ತು ನ್ಯಾಯ ಪಡೆದ್ರು, ಬಂದಿದಾರಲ್ಲ ನಮ್ಮಲ್ಲಿ ಎಸ್ ಸಿ ಎಸ್ ಟಿ ಅವರು ಬಂದಿದ್ದಾರೆ, ನ್ಯಾಯ ಪಡೆದ್ರು.
ಏ ಭಾಳ ಅದಕ್ಕೆ ಚಂದ್ರಪ್ಪರು ಕೇಳಿ ಅಲ್ಲಿ ಅಷ್ಟೇ.
ಆದ್ರೆ ಆದ್ರೆ ಸನಾವುಲ್ಲಾ ಅವ್ರೆ, ನಮ್ ಜನಕ್ಕೆ ಸಿಟ್ಟು ಬರಲ್ಲ ಹಿಂದುಳಿದವರಿಗೆ ಅಲ್ಲ ಅಹಿಂದದವರಿಗೆ ಅಂದ್ರೆ ಅಂಬೇಡ್ಕರ್ ಹೆಸರು ಹೇಳೋದಕ್ಕೆ ಟೀಕೆ ಮಾಡ್ತಾನೊಬ್ಬ ಗೃಹ ಮಂತ್ರಿ.
ಹ್ಮ್
ಈ ದೇಶದಲ್ಲಿ ನೀವು ದೇವರ ಹೆಸರು ಹೇಳಿದ್ರೆ ಉಪಕಾರ ಆಗದ, ಅಂಬೇಡ್ಕರ್ ಹೆಸರು ಹೇಳ್ತಾರೆ.
ಹೌದು, ಹಾ, ನಿಜ.
ಅಲ್ಲಿ ಯಾರೋ ಉಡುಪಿಲಿ ಕೆಲವರು ಸ್ವಾಮಿಗಳೇ ಹೇಳ್ತಾರೆ, ಉಡುಪಿಲಿ ಅಂಬೇಡ್ಕರ್ ಒಬ್ಬನೇ ಬರ್ದಿಲ್ಲ ಸಂವಿಧಾನ, ಭಾರಿ ಜನ ಬರ್ದಿದ್ದಾರೆ ಅಂತ ಸ್ವಾಮಿಗಳು ಹೇಳ್ತಾರೆ, ಕಾವ್ಯ ಆಗ್ತಾರೆ ಯಾರೋ ಅವ್ರು ಬಿಜೆಪಿ ಸ್ವಾಮಿಗಳು.
ಅವೆಲ್ಲ ಆ ಮೀಟಿಂಗ್ ಅಟೆಂಡ್ ಆಗಿಲ್ಲ ಅವರು.
ಅಂತದಕ್ಕೆ ಇವತ್ತು ಅವ್ರನ್ನ ಸಹಿಸಕ್ ಆಗ್ತಿಲ್ಲ.
ರೇಂಜರ್ಸ್ ಒಬ್ರು ಅಟೆಂಡ್ ಆಗಿಲ್ಲ.
ಇವತ್ತು ನಾನು ಲೆಕ್ಕ ಕೊಡ್ತೀನಿ ಬೇಕಾದ್ರೆ, ನಿಮ್ಮ ಹತ್ರನೂ ಲೆಕ್ಕ ಇದೆ. ಇಲ್ಲಿಂದ ಶಿವಮೊಗ್ಗದಿಂದ ಡೆಲ್ಲಿವರೆಗೂ ಎಲ್ಲ ಪ್ರಮುಖ ಸ್ಥಾನದಲ್ಲಿ ಮುಂದುವರೆದ ಜಾತಿಯವರೇ ಇರೋದು.
ಇರೋದು ನಿಜ.
ಸೆಕ್ರೆಟರಿ ಇದ್ದಾರೆ, ಯಾರು
ಅಷ್ಟು ಅವರೇ.
ಎಲ್ಲ ಅವರೇ.
ಇವರಿದ್ದಾರೆ, ಜಡ್ಜ್ಗಳಿದ್ದಾರೆ. ಎಷ್ಟು ಜನ ಜಡ್ಜ್ ಅಪಾಯಿಂಟ್ಮೆಂಟ್ ಆಗಿದೆ ಈ ದೇಶದಲ್ಲಿ, ಎಷ್ಟು ಜನ ಇದ್ದಾರೆ.
ಅಂಬಾಸಡರ್ ಹೊರದೇಶಕ್ಕೆ ಹೋದ್ರೆ ಅವರೇ.
ಹಂಗಾಗಿ ಈಗ ಏನಾಗಿದೆ, ಈ ವ್ಯವಸ್ಥೆ ವಿರುದ್ಧ ಒಂದೇ ಮಾತು ಹೇಳಿ ಮುಗಿಸ್ತೀನಿ. ನಮ್ಮ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗನೂ ನಮ್ಮ ಅಹಿಂದ ವರ್ಗಗಳ ಹಿತ ಕಾಪಾಡೋದ್ರಲ್ಲಿ ವಿಫಲ ಆಗಿದೆ. ನಮ್ಗೆ ನ್ಯಾಯ ಸಿಕ್ಕಿಲ್ಲ ಎಪ್ಪತ್ತೈದು ವರ್ಷ ಆದ್ರು. ನಾವು ಅದಕ್ಕೆ ಬಲವಾದ ಹೋರಾಟ ಮಾಡಬೇಕು. ಇವತ್ತು ಕರೆದಿದ್ರೆ ಏನಾಗಿದೆ ಅಂದ್ರೆ, ರಾಜ್ಯ ಮಟ್ಟದಲ್ಲಿ ದೇವರಾಜ ಅರಸಿದ್ದಾಗ ರಾಮಕೃಷ್ಣ ಹೋಟೆಲ್ ಒಂದು ಬೋರ್ಡ್ ಹಾಕಿದ್ರು, ಹಿಂದುಳಿದವರು ಒಕ್ಕೂಟ ಅಂತ. ಅವಾಗ ನಮಗೆ ಅವಾಗ ದೇವರಾಜ ಅರಸು ಹೆಂಗೆ ಅಂದ್ರೆ, ನೀವು ಹಾವನೂರು ಆಯೋಗದ ಮನವಿ ಯಾರು ಕೊಟ್ಟಿರ್ಲಿಲ್ಲ, ಜೀತ ಮುಕ್ ಜೀತ ಮುಕ್ತಿದ್ದು ಕೊಟ್ಟಿರ್ಲಿಲ್ಲ.
ಹೌದು, ಹೇಳಿ. ಯಾರು ಕೇಳೇ ಇಲ್ಲ.
ಗೇಣಿದಾರದ ಕಾಗೋಡು ತಿಮ್ಮಪ್ಪನವ್ರು ಹೇಳಿದಾಗ ನೀನೆಂತ ಹೇಳ್ತಿ ಮರೆ, ನೀನೇ ಜಾರಿ ಮಾಡು ಅಂತ ಹೇಳಿ ಅವ್ರನ್ನೇ ಕಾನೂನು ಮಾಡಕ್ ಹಾಕಿದ್ರು.
ಮಾಡಿದ್ರು.
ಆಯ್ತು, ಅಂತವ್ರು ಇದ್ದಿದ್ರೆ ಇವತ್ತೆಲ್ಲ ಹಿಂದುಳಿದವ್ರ ಪರವಾಗಿ ಗಟ್ಟಿ ಇದ್ದಿದ್ರೆ ಆಗದು. ಆತರ ಮೇಲ್ವರ್ಗದವ್ರನ್ನು ವಿಶ್ವಾಸ ತಕೊಂಡು ಸೆಕೆಂಡ್ ಲೈನ್ ಲೀಡರ್ ಇಟ್ಕೊಂಡು ಹೇಗೆ ಅವ್ರು ಹೊಡಿಬೇಕು ವ್ಯವಸ್ಥೆಗೆ ಬಿಟ್ಟು ಹೊಡೆದ್ರು. ಆದ್ರೆ ಸಿದ್ದರಾಮಯ್ಯನವ್ರ ಪರಿಸ್ಥಿತಿ ರಾಜ್ಯದಲ್ಲಿ ಇವತ್ತು ಅಷ್ಟು ಗಟ್ಟಿಯಾದ ಒಂದು ಶಕ್ತಿ ಅವ್ರನ್ನ ದುರ್ಬಲಗೊಳಿಸ್ತಕ್ಕಂಥ ಕೆಲಸಗಳು ನಡೆದಿದೆ. ಅದಕ್ಕೆ ಈ ಹೋರಾಟ ಆದ್ರೆ ಅವ್ರಿಗೆ ಬಲ ಬರುತ್ತೆ. ಏನ್ರಿ?
ಓಕೆ,
ಆಮೇಲೆ ಅವ್ರು ನೇರವಾಗಿ ವಿರೋಧ ಮಾಡ್ತಿರೋದು ಯಾಕೆ ಅಂತ ಗೊತ್ತಾ ನಿಮ್ಗೆ? Highest S C S T, second Muslims, ಕುರುಬರು ನಲವತ್ತೈದು ಲಕ್ಷ, ಮತ್ತೆ ಯಾರು ಇನ್ನು ಹಿಂದುಳಿದವರು ಇದೆ, ಕೆಲವು ಸಣ್ಣ ಪುಟ್ಟ ಜಾತಿಯವರೆಲ್ಲ
ಎಲ್ಲ ಎಲ್ಲ
ಈಡಿಗರ ಇದಾರೆ.
ಸೇರಿದ್ರೆ ನಾಲ್ಕು ಕೋಟಿ ಆಗತ್ತೆ. ಇವ್ರ ಅಪ್ಪನ ಮನೆ ಆಸ್ತಿ ಅಂತ ಚೀಫ್ ಮಿನಿಸ್ಟರ್ ಹೇಳ್ತಾರಲ್ಲ, ಅದರಲ್ಲಿ ಬೇರೆಯವರೇ ಕಾಯಮಾಗಿ ಕೊಡ್ತಾರೆ.
ಹೌದು,
ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿ ಎಸ್ ಸಿ ಎಸ್ ಟಿ ಅವ್ರು ಚೀಫ್ ಮಿನಿಸ್ಟರ್ ಆಗಿಲ್ಲ, ಯಾಕೆ ಆಗ್ಬಾರ್ದು?
ಯಾಕಾಗ್ಬಾರ್ದು? ನಿಜ.
ಸಣ್ಣ ಪುಟ್ಟ ಜಾತಿಯವನು ಯಾಕೆ ಆಗ್ಬಾರ್ದು? ಇನ್ನು ಬೇರೆಯವರೆಲ್ಲ ಮೊಯ್ಲಿ ತರದವರು, ಧರ್ಮಸಿಂಗ್ ತರದವರು, ಬಂಗಾರಪ್ಪನವ್ರು ಯಾಕೆ ಆಗ್ಬಾರ್ದು?
ಅಲ್ಲ ಅಲ್ಲ
ಒಂದು ನಿಮಿಷ, ಧರ್ಮ್ ಸಿಂಗ್ ಆದ್ರೂ ದೇವ
ಜಾತಿನೂ ಅದರಲ್ಲಿ ನಮೂದಿಸಿರೋದ್ರಿಂದ ಒಂದು ಬಂದಿದೆ. ಆಮೇಲೆ ಹತ್ತು ವರ್ಷದ ಹಿಂದಿನ ವರದಿ ಈಗ ಮಂಡಿಸ್ತೀರಿ ಅಂತ ಹೇಳ್ತಾರೆ ಯಾರು ಇವರು ವಿರೋಧ ಮಾಡೋದು. ಹತ್ತು ವರ್ಷ ಅದನ್ನ ಸರ್ಕಾರ ಮುಖ್ಯಮಂತ್ರಿ ಆಗಿದ್ದವ್ರು ಮುಂದುವರೆದ ವರ್ಗದವರು ಹತ್ತು ವರ್ಷದಿಂದ ವರದಿನೇ ಮುಟ್ಟಬಾರ್ದು, ಅದನ್ನ ಬಿಸಾಕಿ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ರೆ ಹೆಂಗ್ ಜಾರಿ ಬರುತ್ತೆ?
ಎಸ್.
ಆ ಮುಖಕ್ಕೆ ಜಾಡ್ಸ್ ಒದ್ದು ಹೇಳ್ಬೇಕು ಅವರಿಗೆ, ಬರೇ ಬಾಯಲ್ಲಿ ಹೇಳೋದಾಗಲ್ಲ, ಜಾಡ್ಸ್ ಒದ್ದು ಹೇಳ್ಬೇಕು ಅವರಿಗೆ. ಆ ಹೇಳಂತ ಕೆಲಸವನ್ನು ಮಾಡ್ಬೇಕು. ಅದಕ್ಕೋಸ್ಕರ ಕಾಂತರಾಜ್ ವರದಿ ಈಗ ಒಂಬತ್ತನೇ ತಾರೀಕು ಜಾರಿ ಬರ್ತೀವಿ, ತೀರ್ಮಾನ ತಗೊಳ್ತೀವಿ ಎಂದಿದ್ದಾರೆ. ತೆಲಂಗಾಣದಲ್ಲಿ ನಲವತ್ತೆರಡು ಪರ್ಸೆಂಟ್ ಮೀಸಲಾತಿ ಹಿಂದುಳಿದ ವರ್ಗದವರಿಗೆ ಇದ್ರ ಪ್ರಕಾರ ಕೊಟ್ಟಾಗಿದೆ. ಬಿಹಾರ ಬೇರೆ, ಸಾಮಾಜಿಕ ಶೈಕ್ಷಣಿಕ ಸಮೀ ಸಮೀಕ್ಷೆ ವರದಿನೇ ಬೇರೆ. ಇದರಲ್ಲಿ ಸರ್ಕಾರ ಸವಲತ್ತು ಈಗ ಸಣ್ಣ ಪುಟ್ಟ ಜಾತಿಯವ್ರಿಗೆ ಹೇಳಕ್ ಕೊಟ್ರೆ ಸರ್ಕಾರ ಸವಲತ್ತೇ ಸಿಗಲ್ಲ, ಯಾವ ಉದ್ಯೋಗನೂ ಇಲ್ಲ, ಸಣ್ಣ ಪುಟ್ಟ ಸೌಲಭ್ಯಗಳು ಸಿಗಲ್ಲ. ಹಾಗಾಗಿದೆ. ಅದಕ್ಕೆ ಒಳ್ಳೆ ಮೀಟಿಂಗ್ ಅನ್ನ ಕರೆದಿದ್ರಿ, ಹೆಚ್ಚು ಮಾತಾಡಲ್ಲ. ಇದನ್ನ ಚಾಲೆಂಜ್ ಆಗಿ ತಗೋಬೇಕು, ಚಾಲೆಂಜ್ ಆಗಿ ತಗೋಬೇಕು. ಯಾಕಂದ್ರೆ ಇದರಲ್ಲಿ ಎಲ್ಲ ನಾವು ಹೆಚ್ಚಿಗೆ ಜನ ಅರವತ್ತರ ಮೇಲ್ನವರೇ ಕಾಣ್ತೀವಿ ಈಗ.
ಒಂದು ನಾಲ್ಕೈದು ಜನ ಬಿಟ್ರೆ
ಆ ಹಾಗಾಗಿ ನಾವು ಇನ್ನು ಹೆಚ್ಚೇನು ಬಹಳ ವರ್ಷ ಬದುಕಬೇಕಾದ ಅಗತ್ಯ ಇಲ್ಲ.
ಅಲ್ಲ, ಬೇಕು ಅಂದ್ರೆ ಸಿಗಲ್ಲ.
ಅಲ್ಲಲ್ಲ, ಅಗತ್ಯ ಇಲ್ಲ. ಹೋರಾಟಕ್ಕೆ ಇಳಿಬೇಕು ಅಂತ ಹೇಳೋದು ಮಾದೇವಪ್ಪನವ್ರೆ.
ಖಂಡಿತ.
ಏನ್ರಿ ಹೋರಾಟಕ್ಕೆ ಇಳಿಬೇಕು, ಇನ್ನೇನ್ ಮಾಡೋದಿದೆ ರೀ?
ಒಂದು ಶಿಬಿರವನ್ನು ಎರಡು ಜಿಲ್ಲಾ ರಾಜ್ಯ ಸಮಿತಿಯವರು ಎಲ್ಲ ತಾಲೂ ಎಲ್ಲ ಜಿಲ್ಲೆಯವರಿಗೆ ಕರೆದ ಶ್ರೀನಿವಾಸ ಅದೇ ಹೊರಟೋಗ್ಬಿಟ್ಟಿದ್ದಾರೆ ಅವರು.
ಒಳ್ಳೆ ಕೆಲಸ ಮಾಡಿ ಹೋಗ್ಬೇಕು. ಕಲ್ಲಪ್ಪನವ್ರು ಎಲ್ಲೋದ್ರು? ಕಲ್ಲಪ್ಪನವ್ರು
ಅದಕ್ಕೆ ಈಗ ಇದು ತರಬೇತಿ ಕಾರ್ಯಾಗಾರ ಏನಿದೆ ಚಿತ್ರದುರ್ಗದಲ್ಲಿ ರಾಜ್ಯ ಸಮಿತಿಯವರು ಇಪ್ಪತ್ನಾಲ್ಕು ಇದೇ ತಿಂಗಳು ಇಪ್ಪತ್ತೈದಿಗೆ ಇಪ್ಪತ್ತೈದು ಎರಡು ಎರಡು ದಿವಸ ಈಗ ಈ ಒಂದು ಕಾರ್ಯಕ್ರಮ ಮಾಡಬೇಕಂತ ನಿರ್ಣಯ ರಾಜ್ಯದಲ್ಲಿ ತಗೊಂಡಿದ್ದಾರೆ. ಈಗ ಜಿಲ್ಲಾ ಎಲ್ಲ ಸಂಚಾಲಕರು ಕರೆದ್ಬಿಟ್ಟು ಇದು ತಿಳಿಸ್ಬೇಕಂತ ನನಗೆ ಮಾಹಿತಿ ಕೊಟ್ಟಿದ್ದಾರೆ.
ಎಲ್ಲರೂ ತುಂಬಾ ಚೆನ್ನಾಗಿ ಮಾತಾಡಿದ್ರು. ಅದರಲ್ಲೂ ತೀನಾ ಶ್ರೀನಿವಾಸ್ ಮಾತಾಡಿದ ಮೇಲೆ ಮಾತಾಡೋದು ಏನು ಉಳಿದಿಲ್ಲ ಅಂತ ನನಗೆ ಅನ್ಸುತ್ತೆ.
ಉಳಿಸೋದಿಲ್ಲ.
ಆದರೆ ಸಂತೋಷದ ವಿಚಾರ ಅಂತಂದು ಹೇಳಿದ್ರೆ ಎಲ್ಲರೂ ಪ್ರಬುದ್ಧ ಅಲ್ಲಿ ಕೂತಿದ್ದಾರೆ.
ಅಲ್ಲಿ ಅಲ್ಲಿದ್ದಾರೆ.
ಅವರು ತುಂಬಾ ಚೆನ್ನಾಗಿ ಮಾತಾಡಿದ್ರು. ನಮ್ಮ ಚಂದ್ರಪ್ಪ ದಲಿತರು, ಅವರು ಸಹ ಬದ್ಧ ಕರೆಸಿ ಮಾತಾಡಿದ್ದಾರೆ. ಬಹಳ ಸಂತೋಷ ಪಡುವಂತ ವಿಚಾರ. ಈಗ ನನಗೆ ಒಂದು ಎರಡು ಅನುಭವಗಳನ್ನ ಈ ಸಂದರ್ಭದಲ್ಲಿ ಹಂಚ್ಕೊಳ್ಳೋಕೆ ಇಷ್ಟ. ದೇಶದಲ್ಲಿ ಓದುವಾಗ್ಲಿಂದನೂ ಅದನ್ನ ನೋಡ್ತಾ ಬಂದಿದ್ದೀನಿ. ಯಾಕೆಂದ್ರೆ ನಾವು ಓದುವಾಗ ಬಂದು ಅವು ಯಾವುದು ಜಾರಿಗೆ ಬರಲೇ ಇಲ್ಲ. ಯಾವಾಗ ಒಂದು ದಿಟ್ಟ ನಿಲುವು ತಗೊಂಡು ದೇವರಾಜ ಅರಸರು ಅವರ ಜೊತೆಗಿದ್ದಂತ.
ಆಯ್ತಾ?